ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ತುಳಸಿ ಹಬ್ಬಕ್ಕೆ ರವೆ ಉಂಡೆ ಮಾಡ್ತಿದ್ದೀವಿ. ಅದಕ್ಕೇನೇನು ಬೇಕು ಅಂತಂದರೆ, ಸಣ್ಣ ರವೆ, ಚಿರೋಟಿ ರವೆ ಒಂದು ಪಾವು ತೊಗೊಂಡಿದ್ದೀನಿ. ಒಂದು ಪಾವು ಚಿರೋಟಿ ರವೆಗೆ ಅರ್ಧ ಪಾವು ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಮುಕ್ಕಾಲು ಪಾವು ಸಕ್ಕರೆ ತೊಗೊಂಡಿದ್ದೀನಿ, ಒಂದು ಐದು ಏಲಕ್ಕಿ ತೊಗೊಂಡಿದ್ದೀನಿ, ಎರಡು ಲವಂಗ ತೊಗೊಂಡಿದ್ದೀನಿ, ಒಂದು ಅರ್ಧ ಪಾವು ತುಪ್ಪ ತೊಗೊಂಡಿದ್ದೀನಿ. ನೋಡೋಣ ಅದೆಷ್ಟು ಹಿಡಿಸುತ್ತೆ ಅಂತ. ಸರಿ, ಇಲ್ಲಿ ದ್ರಾಕ್ಷಿ, ಗೋ ಬಾದಾಮಿ, ಗೋಡಂಬಿ ಇಷ್ಟು ತೊಗೊಂಡಿದ್ದೀನಿ. ಇವಾಗ ತುಪ್ಪದ ಜೊತೆಯಲ್ಲಿ ಈ ರವೆನ ಹುರ್ಕೋತೀನಿ. ನೋಡಿ, ಇವಾಗ ಒಂದು ದಪ್ಪ ಇದಿರೋ ಪಾತ್ರೆ ಇಟ್ಕೊಂಡಿದ್ದೀನಿ, ಬಾಣಲೆ ಇಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಆನ್ ಮಾಡ್ಕೋತೀನಿ. ಬಿಸಿ ಆಗಲಿ ಅದು. ನೋಡಿ, ಬಿ ಇದು ಬಾಣಲೆ ಬಿಸಿಯಾಗಿದೆ. ಇವಾಗ ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ನಾನು ಡ್ರೈ ಫ್ರೂಟ್ಸ್ ಎಲ್ಲ ಹುರ್ಕೋತೀನಿ.
ಈಗ ಹೇಳು ಒಂದೊಂದು ಹಿಡಿ.
ನೋಡಿ, ಒಂದು ಒಂದು ಹಿಡಿ ತೊಗೊಂಡಿದ್ದೀನಿ ನಾನು ಗೋಡಂಬಿನ, ಬಾದಾಮಿ ಗೋಡಂಬಿ ಇದು ಎಲ್ಲ. ನೀವು ಇನ್ನೂ ಸ್ವಲ್ಪ ತೊಗೋಬೇಕಾದ್ರೆ ತೊಗೊಳ್ಳಿ. ನಾವು ಒಂದು ಪಾವ್ಗೆ ಒಂದು ಹಿಡಿ ಗೋಡಂಬಿ ತೊಗೊಂಡಿದ್ದೀನಿ, ಒಂದು ಹಿಡಿ ಬಾದಾಮಿ ತೊಗೊಂಡಿದ್ದೀನಿ. ಇದು ಹುರ್ಕೋತಿದ್ದೀನಿ. ಇದೊಂದು ಸ್ವಲ್ಪ ಆದಮೇಲೆ ಗೋ ಗೋಡಂಬಿನೂ ಹಾಕ್ತೀನಿ. ಇವಾಗ ಬಾದಾಮಿ ಹುರ್ಕೋತಿದ್ದೀನಿ. ಬಾದಾಮಿ ಆಯಿತು, ಇವಾಗ ಗೋಡಂಬಿ ಹಾಕ್ತಿದ್ದೀನಿ. ಇದನ್ನು ಒಂದು ಸ್ವಲ್ಪ ಹುರ್ಕೊಂಡು ಇದನ್ನು ಬೇರೆ ತೆಕ್ಕೋಬೇಕು. ಯಾಕೆ ಅಂದರೆ ನಾನು ನಾವು ನಮ್ಮನೆಯಲ್ಲಿ ನಾವು ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಬಿಡ್ತೀವಿ. ನಾವು ಇದನ್ನು ಮಿಕ್ಸಿಗೆ ಹಾಕಿ ಇದು ಮಾಡೋದು. ಆವಾಗ ನಿಮಗೆ ತುಂಬ ರುಚಿಯಾಗಿರುತ್ತೆ ರವೆ ಉಂಡೆ. ನಮ್ಮತ್ತೆ ಹೀಗೆ ಮಾಡಿಸೋದು. ಇಲ್ಲದೇ ಇದ್ದರೆ ಅದು ಒಂದೊಂದು ಎಲ್ಲೆಲ್ಲೋ ಇರುತ್ತೆ. ಬೇಕಾದರೆ ನೀವು ಅರ್ಧ ಮಿಕ್ಸಿಗೆ ಹಾಕ್ಕೊಳ್ಳಿ, ಇನ್ನೊಂದು ಅರ್ಧ ಹಾಗೆ ನಿಮಗೆ ಬಾಯಿಗೆ ಸಿಗಬೇಕು ಅನ್ನೋದಾದರೆ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಈ ಥರ ತುಪ್ಪದಲ್ಲಿ ಬಾಡಿಸಿ ಹಾಕ್ಕೊಳ್ಳಿ. ನಾವು ಎಲ್ಲದನ್ನೂ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡಿ ನಾವು ರವೆ ಉಂಡೆ ಮಿಕ್ಸ್ ಮಾಡಿ ಉಂಡೆ ಕಟ್ಟೋದು. ಇವಾಗ ಇದೊಂದು ಸ್ವಲ್ಪ ಆಗಲಿ. ನೋಡಿ, ಇವಾಗ ಗೋಡಂಬಿ ಬಾದಾಮಿ ಆಯಿತು. ಒಂದು ಎರಡು ಲವಂಗನೂ ಹಾಕ್ಬಿಡ್ತಿದ್ದೀನಿ. ಇವಾಗ ಇದನ್ನು ಒಂದು ಇದಕ್ಕೆ ತೆಕ್ಕೋತೀನಿ. ಆಗಿದೆ, ಸಾಕು. ತುಂಬ ಹುರಿದ್ರೆ ಅದೊಂಥರ ಚೆನ್ನಾಗಿರಲ್ಲ. ಇವಾಗ ಇದಾಯಿತು. ಇದನ್ನು ಈ ಪಾತ್ರೆಗೆ ತೆಕ್ಕೋತೀನಿ. ನೋಡಿ, ಈ ಥರ ಒಂದು ಸಪ್ರೇಟಾಗಿ ತೆಕ್ಕೊಂಡೆ. ಇವಾಗ ದ್ರಾಕ್ಷಿ ಹಾಕೋತೀನಿ. ಕಮ್ಮಿ ಉರಿ ಮಾಡ್ಕೊಂಡು ದ್ರಾಕ್ಷಿ ಹಾಕ್ಕೋಬೇಕು. ಅದು ಒಂದು ಹಿಡಿ ತೊಗೊಂಡಿದ್ದೀನಿ.
ಇದು ಚೆನ್ನಾಗಿ ಕಮ್ಮಿ ಉರಿನಲ್ಲೇ ಹುರ್ಕೋಬೇಕು. ನೋಡಿ, ಈ ಥರ ಆದಾಗ ತೆಕ್ಕೊಂಬಿಡ್ಬೇಕು. ಇವಾಗ ಇದನ್ನು ಆಗಿದೆ, ದ್ರಾಕ್ಷಿನೂ ಆಗಿದೆ. ಇವಾಗ ಇದನ್ನು ಒಂದಕ್ಕೆ ತೆಕ್ಕೋತೀನಿ. ನೋಡಿ, ಇದು ದ್ರಾಕ್ಷಿ ತೆಕ್ಕೊಂಡೆ. ಇವಾಗ ಈ ಇವಾಗ ತುಪ್ಪ ಇದೆ, ಇರೋದಕ್ಕೇ ನಾನು ಇವಾಗ ರವೆ ಹುರ್ಕೋತೀನಿ. ರವೆ ಹಾಕಿ ಒಂದು ಪಾವು ರವೆ ಇದು ಕಮ್ಮಿ ಉರಿನಲ್ಲೇ ಹುರಿಬೇಕು ಅಲ್ವಾ? ನಮ್ಮತ್ತೆ ಚೆನ್ನಾಗಿ ಮಾಡ್ತಾಯಿದ್ರು ಅವರು. ಅದು ನಿಧಾನ ಆದರೂ ಪರವಾಗಿಲ್ಲ, ನಿಮಗೆ ಸಣ್ಣೂರಿನಲ್ಲೇ ಹುರ್ಕೋಬೇಕು. ಬೇಗ ಬೇಗ ಹುರಿದ್ಬಿಟ್ರೆ ಆಗಿರತ್ತೆ, ಮೇಲೆ ನೋಡ್ ನೋಡೋದಕ್ಕೆ ಆಗಿದ್ದಂಗೆ ಅನಿಸುತ್ತೆ, ಆದರೆ ಅಷ್ಟು ರುಚಿ ಬರೋದಿಲ್ಲ. ಚೆನ್ನಾಗಿ ಸಣ್ಣೂರಿನಲ್ಲಿ ನಿಧಾನಕ್ಕೆ ಹುರ್ಕೋಬೇಕು. ಇವಾಗ ಹುರ್ಕೋತೀನಿ ನೋಡಿ. ಇವಾಗ ಸ್ವಲ್ಪ ಹುರಿದೆ. ಇವಾಗ ಇನ್ನೊಂದು ಸ್ಪೂನು ನಾನು ಟೇಬಲ್ ಸ್ಪೂನಲ್ಲಿ ತುಪ್ಪ ಹಾಕ್ತೀನಿ. ಒಂದು ಸ್ಪೂನ್ ಹಾಕಿದ್ದೆ, ಇವಾಗ ಇನ್ನೊಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಹಾಕಿ ಹುರ್ಕೋಬೇಕು, ಚೆನ್ನಾಗಿ ಹುರ್ಕೋತೀನಿ. ನೋಡಿ, ಇವಾಗ ಇವಾಗ ಆಗಿದೆ ಇದು. ನಾನು ಸರಿಯಾಗಿ ನಾನು ಹುರಿಯೋಕೆ ಶುರು ಕಮ್ಮಿ ಉರಿನಲ್ಲೇ ನಾನು ಹುರಿದಿದ್ದೀನಿ. ಎಂಟರಿಂದ ಹತ್ತು ನಿಮಿಷ ಹಿಡಿದಿದೆ ಈ ರವೆ ಹುರಿಯೋಕ್ಕೆ. ಅದು ನಿಮ್ಗೆ ಆ ಥರ ಹುರಿದಾಗಲೇ ನಿಮ್ಗೆ ತುಂಬ ರುಚಿಯಾಗಿ ಆಗೋದು, ಇಲ್ಲದೇ ಇದ್ದರೆ ನಿಮಗೆ ಅದು ಹೊಟ್ಟೆ ನೋವು ಬಂದ್ಬಿಡತ್ತೆ ಅಲ್ವಾ? ಸರಿ, ಹಸಿ ಹಸಿ ರವೆ ರವೆ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರಲ್ಲ, ರುಚಿನೂ ಚೆನ್ನಾಗಿರಲ್ಲ, ನಿಮಗೆ ಇದಾಗುತ್ತೆ. ಚೆನ್ನಾಗಿ ಹುರ್ಕೋಬೇಕು, ಸಣ್ಣ ಉರಿನಲ್ಲೇ ಇಟ್ಟು ಕಮ್ಮಿ ಉರಿನಲ್ಲೇ ಇಟ್ಕೊಂಡು ಚೆನ್ನಾಗಿ ಹುರಿದಾಗ ರವೆ ಉಂಡೆ ತುಂಬ ಚೆನ್ನಾಗಿ ಬರುತ್ತೆ. ನಾನಿವಾಗ ಎರಡು ಸ್ಪೂನ್ ಆಯಿತು, ಟೇಬಲ್ ಸ್ಪೂನಲ್ಲಿ ಎರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಮೊದಲು ಒಂದು ಸರ್ ಒಂದು ಸ್ಪೂನ್ ಹಾಕಿದೆ, ಇವಾಗ ಇನ್ನು ಮಧ್ಯದಲ್ಲಿ ಇನ್ನೊಂದು ಸ್ಪೂನ್ ಹಾಕಿದೆ ಟೀ ಸ್ಪೂನಲ್ಲಿ. ಇವಾಗ ಇದನ್ನು ಒಂದು ಪಾತ್ರೆಗೆ ತೆಕ್ಕೋತೀನಿ. ನೋಡಿ, ರವೆ ಎಲ್ಲ ತೆಕ್ಕೊಂಡೆ. ಇವಾಗ ಕೊಬ್ಬರಿ ಹಾಕ್ತಾಯಿದ್ದೀನಿ. ಇದು ನಾನು ಅರ್ಧ ಪಾವು ಕೊಬ್ಬರಿ ತೊಗೊಂಡಿದ್ದೀನಿ ಹುರಿದಿರೋದು. ಇದನ್ನು ಸಣ್ಣೂರಿನಲ್ಲಿ ಸ್ವಲ್ಪ ಹುರ್ಕೋಬೇಕು. ಹುರ್ಕೊಂಡು ಆಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಚೆನ್ನಾಗಿ ಹುರ್ಕೋಬೇಕಿದು. ಅಂದರೆ ತುಂಬ ಸೀದ್ಸೋಕೆ ಹೋಗಬಾರ್ದು, ಆಮೇಲೆ ರವೆ ಉಂಡೆ ಒಂಥರ ಸೀ ಸೀ ಸೀದಿದ ವಾಸನೆ ರುಚಿನೇ ಕೆಟ್ಟೋಗ್ಬಿಡತ್ತೆ.
ರುಚಿಯಕ್ಕೆ
ಕಮ್ಮಿ ಉರಿನಲ್ಲೇ ಇಲ್ಲ ಆ ಬಿಸಿನಲ್ಲೇ ಸಾಕು ಅನಿಸುತ್ತೆ ಅಲ್ವಾ? ಸಾಕಲ್ವಾ?
ಬಿಸಿ ಬಾಣಲಿ ಕೂಡ
ಬಾಣಲೆ ಬಿಸಿ ಇರೋದ್ರಿಂದ ಇವಾಗ ಇದನ್ನು ಆಫ್ ಮಾಡಿಬಿಡ್ತೀನಿ ನಾನು.
ಸಾಕು, ಅಷ್ಟೇ ಸಾಕು.
ಮಾಡಿಬಿಟ್ಟು ನೀವು ಆ ಬಾಣಲೆನಲ್ಲಿರೋ ಆ ಕೊಬ್ಬರಿನ ಹಿಂಗೆ ಬಾಡಿಸ್ಬೇಕು. ಯಾಕೆಂದರೆ ನೀವು ಅಲ್ಲೇ ಇದ್ಬಿಟ್ರೆ ಮತ್ತೆ ಕೆಂಪಾಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಹಾಗಾಗಿ ಈ ಥರ ಕೈ ಆಡಿಸ್ಬೇಕು. ಇವಾಗ ಆರಕ್ಕೆ ಬಿಟ್ಬಿಡ್ತೀನಿ. ನೋಡಿ, ಮಿಕ್ಸಿಗೆ ನಾನು ಇವಾಗ ಸಕ್ಕರೆ ಹಾಕೋತಾ ಇದ್ದೀನಿ. ಇದು ಮುಕ್ಕಾಲು ಪಾವು ಸಕ್ಕರೆ ಇದು. ಇವಾಗ ಏಲಕ್ಕಿ ಹಾಕ್ತಾರೆ, ಒಂದು ಐದು ಏಲಕ್ಕಿ ತೊಗೊಂಡಿತ್ತು ಹಾಕ್ಬಿಡಿ. ಇವಾಗ ಇದನ್ನು ಪುಡಿ ಮಾಡ್ಕೋತೀನಿ. ನೋಡಿ, ಇವಾಗ ಇದು ಪುಡಿ ಆಯಿತು. ಇವಾಗ ಈ ಗೋಡಂಬಿ ಬಾದಾಮಿ ಹಾಕ್ತಿದ್ದೀನಿ. ಒಂದೆರಡು ಲವಂಗನೂ ಅದಕ್ಕೆ ಹಾಕಿದ್ದೀನಿ. ಇದನ್ನು ಪುಡಿ ಮಾಡ್ಕೋತೀನಿ. ನೋಡಿ, ಇವಾಗ ಇದು ನುಣ್ಣಗಾಗಿದೆ. ಇದನ್ನು ಈ ಈ ರವೆ ಹುರಿದಿರೋ ಇದಕ್ಕೆ ಹಾಕ್ಕೋತೀನಿ. ರವೆ ಹುರಿದಿದ್ದೀನಲ್ಲ, ಅದಕ್ಕೆ ಹಾಕ್ಕೋತೀನಿ.
ಸ್ವಲ್ಪ ದುಡ್ಡು.
ಇದನ್ನು ಇದಕ್ಕೆ ಹಾಕ್ಕೋತೀನಿ. ನೋಡಿ, ಇವಾಗ ಈ ಮಿಕ್ಸಿಗೆ ನಾನು ಕೊಬ್ಬರಿ ಹಾಕ್ಕೊಳ್ತೀನಿ. ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಪುಡಿ ಇದೆ, ಅದ್ರ ಜೊತೆಯಲ್ಲಿ ಈ ಕೊಬ್ಬರಿ ಹುರಿದಿರೋದನ್ನು ಹಾಕಿ ಮಿಕ್ಸಿಗೆ ಹಾಕ್ಕೋತೀನಿ. ಪುಡಿ ಮಾಡ್ಕೋತೀನಿ ಚೆನ್ನಾಗಿ. ನೋಡಿ, ಇವಾಗ ಇದು ನುಣ್ಣಗಾಯ್ತು, ಕೊಬ್ಬರಿನೂ ನುಣ್ಣಗಾಯ್ತು. ಎಲ್ಲ ಒಂದರಲ್ಲಿ ಹಾಕಿ ಉಂಡೆ ಕಟ್ತೀವಿ. ನೋಡಿ, ಇದನ್ನೆಲ್ಲ ಮಿಕ್ಸ್ ಮಾಡಿರೋದನ್ನು ಮತ್ತೊಂದು ಸರ್ತಿ ಎಲ್ಲ ನೀಟಾಗಿ ಮಿ ಮಿಕ್ಸಿಗೆ ಹಾಕೋದು ಒಂದು ಸರ್ತಿ ಅಷ್ಟೇ. ಇನ್ನೊಂದು ಸ್ವಲ್ಪ ಹಾಕ್ಬಿಡಿ. ಹಾಕಿ ನೋಡಿ, ಇದನ್ನು ಮುಚ್ಚಿಬಿಟ್ಟು ಒಂದು ಸರ್ತಿ ಸುಮ್ಮನೆ ಒಂದು ಒಂದು ರೌಂಡು ಮಿಕ್ಸಿಗೆ ಹಾಕ್ಕೋತೀನಿ ಅಲ್ವಾ, ಆವಾಗ ಉಂಡೆ ಕಟ್ಟೋಕೆ ಈಸಿ ಆಗುತ್ತೆ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೋತೀನಿ. ನೋಡಿ, ಇವಾಗ ಇದು ಹಾಕಿದ್ಮೇಲೆ ನಿಮ್ಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ನಿಮಗೆ ಉಂಡೆ ಕಟ್ಟೋಕೆ ಆರಾಮಾಗಿರುತ್ತೆ. ಒಂದು ಸರ್ತಿ ಹಾಕ್ಕೋಬೇಕು. ಇವಾಗ ಅದನ್ನು ಹಾಗೆ ಮಿಕ್ಸಿಗೆ ಹಾಕ್ಕೋತೀನಿ. ನೋಡಿ, ಇದನ್ನು ಹೀಗೆ ಮಿಕ್ಸಿಗೆ ಹಾಕಿದ್ಮೇಲೆ ನೋಡಿ ಹದ ಹಿ ಈ ಥರ ಬಂದಿದೆ. ನಾನು ಬಿಸಿ ಹಾಲು ಇಟ್ಕೊಂಡಿದ್ದೀನಿ, ನೋಡೋಣ. ಅದು ಒಂದು ಎರಡು ಸ್ಪೂನ್ ಹಾಕಬೇಕಾಗುತ್ತಷ್ಟೇ. ಇವಾಗ ದ್ರಾಕ್ಷಿ ಹಾಕ್ತೀನಿ. ಹುರ್ಕೊಂಡಿದ್ನಲ್ಲ ತುಪ್ಪದಲ್ಲಿ, ಅದೇ
ಇದು ಹಾಕಬೇಕು, ತುಪ್ಪ ಇದೆ ಅದರಲ್ಲಿ, ರವೆ ಹಾಕಿ.
ಇದನ್ನು ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡಬೇಕು. ಇದರಲ್ಲಿ ನೋಡ್ತೀನಿ, ಇವಾಗ ಒಂದು ಎರಡು ಸ್ಪೂನ್ ಹಾಕ್ತೀನಿ ಅಲ್ವಾ, ಎರಡೇ ಎರಡು ಸ್ಪೂನ್, ಜಾಸ್ತಿ ಬೇಡ. ಹಾಲು ಒಂದು ಎರಡು ಸ್ಪೂನ್ ಹಾಕ್ತೀನಿ, ಅದು ಬಿಸಿ ಹಾಲು ಸಾಕು. ಅದನ್ನು ಮಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ.
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕಿದು. ಮಾಡಿದಾದ್ಮೇಲೆ ಇದನ್ನು ಉಂಡೆ ಕಟ್ಟಕ್ಕೆ ನಾನು ಎರಡು ಟೇಬಲ್ ಸ್ಪೂನ ಸ್ಪೂನ್ ಮಾತ್ರ ಹಾಲು ಹಾಕ್ಕೊಂಡಿದ್ದೀನಿ, ಬಿಸಿ ಹಾಲು. ಸರಿ, ಎಲ್ ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಎರಡು ಸ್ಪ ಹುರಿಯೋವಾಗ ಒಂದು ಸ್ಪೂನ್ ಹಾಕಿದೆ, ಮಧ್ಯದಲ್ಲಿ ಹುರಿಯೋ ಮಧ್ಯದಲ್ಲಿ ಒಟ್ಟು ತುಪ್ಪ ಎರಡು ಟೇಬಲ್ ಸ್ಪೂನ್ ತೊಗೊಂಡೆ. ಸರಿ, ಒಂದು ಹುರಿಯೋ ಅಂದರೆ ತುಪ್ಪ ದ್ರಾಕ್ಷಿ ಗೋಡಂಬಿ ಬಾದಾಮಿ ಹುರ್ಕೊಂಡಾಗ ಒಂದು ಸ್ಪೂನ್ ಹಾಕಿದ್ದೆ, ಅದರಲ್ಲೇ ನಿಮಗೆ ರವೆನೂ ಹುರ್ಕೊಂಡೆ. ಆಮೇಲೆ ಮಧ್ಯದಲ್ಲಿ ಅರ್ಧ ಹುರಿದಾದ್ಮೇಲೆ ಇನ್ನೊಂದು ಟೇಬ ಒಂದು ಸ್ಪೂನ್ ಹಾಕಿದೆ, ಟೇಬಲ್ ಸ್ಪೂನು ತುಪ್ಪನ. ಆವಾಗ ಹುರ್ಕೊಂಡೆ. ಒಂದು ಎಂಟು ನಿಮಿಷ, ಎಂಟರಿಂದ ಹತ್ತು ನಿಮಿಷ ರವೆ ಹುರ್ಕೊಂಡಿದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಉಂಡೆ ಕಟ್ತೀನಿ.
ಅಲ್ಲೇ ಒಂದು ಸಲ ಒತ್ತಿಟ್ಕೊ.
ಹ್ಞೂ ಈ ಥರ ಎಲ್ಲ ಒತ್ತಿಟ್ಕೋಬೇಕು ನಿಮ್ಗೆ ಉಂಡೆ ಮಾಡೋವಾಗ.
ಹಾಂ.
ನೋಡಿ, ಚೆನ್ನಾಗಿ ಬರುತ್ತೆ. ಈ ಥರ ಎಲ್ಲದನ್ನು ಉಂಡೆ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಹಾಲನ್ನ ಹಾಲು ನಾನು ಎರಡು ಟೇಬಲ್ ಸ್ಪೂನ್ ಹಾಕಿದ್ದೀನಿ, ನೀವು ಬೇಕಾದರೆ ಇನ್ನೂ ಒಂದು ಸ್ಪೂನ್ ಹಾಕ್ಕೊಳ್ಳಿ. ಅಂದರೆ ಉಂಡೆ ಕಟ್ಟುವಾಗ ನಿಮಗೆ ಹೇಗೆ ಇದಾಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ರವೆ ಉಂಡೆ, ತುಂಬ ಚೆನ್ನಾಗಿ ಬರುತ್ತೆ. ಉಂಡೆ ಕಟ್ಟೋಕ್ಕೆ ಆರಾಮಾಗಿರುತ್ತೆ ಈ ಈ ಮೆಥಡಲ್ಲಿ ಮಾಡಿದ್ರೆ. ಎಲ್ಲದನ್ನು ನಾನು ಹೀಗೆ ಉಂಡೆ ಕಟ್ಕೋತೀನಿ, ಏನು ಪ್ರಾಬ್ಲಮ್ ಆಗಲ್ಲ. ಉಂಡೆ ಆರಾಮಾಗಿ ಉಂಡೆ ಕಟ್ಕೋಬೋದು. ತುಪ್ಪನ್ನು ತುಂಬ ಜಾಸ್ತಿ ಬೇಕಂತ ಇಲ್ಲ. ಈ ಥರ ಎಲ್ಲದನ್ನೂ ರು ಮಿಕ್ಸಿಗೆ ಹಾಕ್ಕೊಂಡಾಗ ನಿಮಗೆ ಉಂಡೆ ಕಟ್ಟೋಕ್ಕೆ ಇದು ತುಂಬ ಚೆನ್ನಾಗಿ ಬರುತ್ತೆ. ರವೆ ಉಂಡೆ ತುಂಬ ರುಚಿಯಾಗಿರುತ್ತೆ. ತುಳಸಿ ನೈವೇದ್ಯಕ್ಕೆ ಆರಾಮಾಗಿ ಮಾಡ್ಕೋಬಹುದು. ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ತಾ, ಬೇಕಾದರೆ ನೀವು ಅರ್ಧ ಡ್ರೈ ಫ್ರೂಟು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಹಾಕಿ, ಇನ್ನೊಂದು ಅರ್ಧ ಸಣ್ಣ ಸಣ್ಣದಾಗಿ ಹೆಚ್ಚಿ ತುಪ್ಪದಲ್ಲಿ ಹುರಿದು ಅದನ್ನು ಹಾಕ್ಕೊಳ್ಳಿ. ಹೆಂಗೆ ಬೇಕಾದರೂ ಮಾಡ್ಕೋಬೋದು. ಇವಾಗ ಎಲ್ಲದನ್ನು ಈ ಥರ ನಾನು ಉಂಡೆ ಕಟ್ಕೋತೀನಿ. ನೋಡಿ, ಕೊನೆ ಉಂಡೆ ಕಟ್ತಾ ಇದ್ದೀನಿ. ಯಾವುದು ನಿಮಗೆ ಕಷ್ಟ ಆಗಲಿಲ್ಲ, ಒಂದು ಎಲ್ಲ ಉಂಡೆನೂ ತುಂಬ ಚೆನ್ನಾಗಿ ಬಂತು, ನಿಮಗೆ ಕಷ್ಟ ಆಗಲ್ಲ. ನಿಮ್ಗೆ ಬೇಕಂದರೆ ನಾನು ಸ್ವಲ್ಪ ನೀವು ಹಾಲು ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಇವಾಗ ನೋಡಿ, ಇಷ್ಟು ಉಂಡೆ ಆಯಿತು. ನೋಡಿ, ದೇವರ ನೈವೇದ್ಯಕ್ಕೆ ರವೆ ಉಂಡೆ ರೆಡಿ ಆಯಿತು. ಇದನ್ನು ನಾನು ರ ಡ್ರೈ ಫ್ರೂಟ್ಸ್ ಹುರ್ ಹುರ್ಕೊಂಡೆ ಮಿಕ್ಸಿಗೆ ಹಾಕ್ಕೊಂಡೆ, ಮತ್ತು ಕೊಬ್ಬರಿನೂ ಹುರ್ಕೊಂಡೆ ಮಿಕ್ಸಿಗೆ ಹಾಕ್ಕೊಂಡೆ, ಮತ್ತು ಸಕ್ಕರೆನ ಮಿಕ್ಸಿಗೆ ಹಾಕಿ ರವೆ ಹುರಿದಿದ್ದ ರವೆ ಜೊತೆಯಲ್ಲಿ ಮಿಕ್ಸ್ ಮಾಡಿ ಮತ್ತೆ ನಾನು ಮಿಕ್ಸಿಗೆ ಹಾಕಿದ್ದಕ್ಕೆ ನಿಮಗೆ ಉಂಡೆ ಕಟ್ಟೋಕ್ಕೆ ಆರಾಮಾಗಿ ಉಂಡೆ ಕಟ್ಟಬಹುದು.
ಈಸಿ ಅದು. ಆ ಥರ ಮಾಡಿಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ಇವಾಗ ಸಕ್ಕರೆನ ನಾನು ಮುಕ್ಕಾಲು ಪಾವು ತೊಗೊಂಡ್ನಲ್ಲ, ನೀವು ಅರ್ಧ ಪಾವೇ ತೊಗೊಳ್ಳಿ, ಪರವಾಗಿಲ್ಲ. ಯಾಕೆಂದರೆ ಸ್ವೀಟು ಕೆಲವರು ಕಡಿಮೆ ತಿಂತಾರೆ. ಹಾಗಾಗಿ ಅರ್ಧ ಪಾವು ತೊಗೊಂಡ್ರು ಸಾಕು. ಒಂದು ಪಾವು ರವೆಗೆ ಅರ್ಧ ಪಾವು ಸಕ್ಕರೆ ತೊಗೊಂಡ್ರು ನಿಮಗೆ ಚೆನ್ನಾಗೇ ಇರುತ್ತೆ. ನಮ್ಮ ಮನೆಯಲ್ಲ ಸ್ವೀಟ್ ತಿನ್ನೋದ್ರಿಂದ ನಾನು ಮುಕ್ಕಾಲು ಪಾವು ಹಾಕಿದೆ. ಡ್ರೈ ಫ್ರೂಟ್ಸು ಇದು ಎಲ್ಲ ಜೊತೆಯಲ್ಲಿದ್ದಾಗ ನಿಮಗೆ ರವೆ ಉಂಡೆ ತುಂಬ ರುಚಿಯಾಗಿರುತ್ತೆ. ನಿಮ್ಮನೆಯಲ್ಲೂ ಈ ಥರ ನಮ್ಮನೆಯಲ್ಲಿ ಮಾಡೋ ಥರ ಮಾಡಿಕೊಂಡು ದೇವರ ನೈವೇದ್ಯಕ್ಕೆ ಹಬ್ಬ ದೇವರ ನೈವೇದ್ಯಕ್ಕೆ ಮಾಡಿ ಹಬ್ಬನ ಆಚರಿಸಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.